ಟೆಕ್ನಾಲಜಿ ಮಾಹಿತಿ ಮತ್ತು ತಂತ್ರಜ್ಞಾನದ ವಿಡಿಯೋಸ್ಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಅಪ್ಡೇಟ್ಸ್ಗಳನ್ನು ನೀವು ಮೊದಲಿಗೆ ಪಡೆಯಲು ಈ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಇವತ್ತಿನ ದಿವಸ ನೀವೆಲ್ಲೇ ಹೊರಗಡೆ ಹೋಗಿ ಯಾವುದೇ ಒಂದು ಏನೋ ಒಂದು ತಗೋಬೇಕು, ಏನೋ ಒಂದು ಮಾಡಬೇಕು, ಯಾವುದೊಂದು ಡಾಕ್ಯುಮೆಂಟ್ಸ್ಗಳು ಬೇಕು ಅಂತ ಕೇಳಿದಾಗ ಎಲ್ಲರೂ ಕೇಳುವಂಥದ್ದು ಮೊದಲು ಇದು ಪ್ರೈವೇಟ್ ಅವರಾಗಿರಲಿ ಗೌರ್ಮೆಂಟ್ ಅವರಾಗಿರಲಿ, ಏನೋ ಒಂದು ಸಿಮ್ ತಗೋಬೇಕು ಅಥವಾ ಇನ್ನೇನೋ ಮಾಡಬೇಕು, ಏನು ಮಾಡಬೇಕು ಅಂದ್ರೆ ಮೊದಲು ಕೇಳುವಂಥದ್ದು ನಿಮ್ಮ ಹತ್ರ ಆಧಾರ್ ಇದೆಯಾ, Adhar Card ಇದೆಯಾ ಅಂತ ಕೇಳ್ತಾರೆ. ಗೆಳೆಯರೆ, Adhar Card ಎಲ್ಲರ ಹತ್ರನೂ ಇರುತ್ತೆ ಸಾಮಾನ್ಯವಾಗಿ. ಯಾರ್ಯಾರ ಹತ್ರ ಇಲ್ವೋ ಅವ್ರು ಬೇಗ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇವಾಗ Adhar Card ನಿಮ್ಮೆಲ್ಲರ ಹತ್ರನೂ ಇದೆ. ಆಧಾರ್ ಕಾರ್ಡ್ನಲ್ಲಿ ಏನಾಗಿದೆಯಪ್ಪ ಅಂದರೆ, ನಾವು ನೋಂದಣಿ ಮಾಡ್ಕೊಳ್ಳುವಂಥ ಸಮಯದಲ್ಲಿ ನಾವು ಯಾವಾಗ ಮಾಡಿಸಿದ್ವು ಅವಾಗ ಅವ್ರು ಏನು ಮಾಡಿದ್ದಾರೆ ಅಂದರೆ ಹಲವಾರು ತಪ್ಪುಗಳನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ಹೆಸರು ಒಂಥರ ಇದ್ದರೆ ಇಂಗ್ಲೀಷ್ನಲ್ಲಿ ಇನ್ನೊಂಥರ ಇರುತ್ತೆ. ನಾವು ಹುಟ್ಟಿದ ದಿನಾಂಕ, ಡೇಟ್ ಆಫ್ ಬರ್ತನ್ನ ತಪ್ಪಾಗಿರ್ತಾರೆ. ನಮ್ಮ ಅಡ್ರೆಸ್ಸನ್ನು ಕೂಡ ಕೆಲವೊಂದು ಸಲ ತಪ್ಪಾಗಿರುತ್ತೆ. ಹಾಗೆ ಇನ್ನು ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ಒಂದು ಊರಿಂದ ಇನ್ನೊಂದು ಊರಿಗೆ ಶಿಫ್ಟ್ ಆಗಿರ್ತೀವಿ, ಆದರೆ ಅಡ್ರೆಸ್ ಆಧಾರ್ ಕಾರ್ಡಲ್ಲಿ ಹಳೆ ಅಡ್ರೆಸ್ ಇರುತ್ತೆ. ಸೊ ಅದಕ್ಕೆ ನೀವು ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ಮಾಹಿತಿನ ಆಗಾಗ ಅಪ್ಡೇಟ್ ಮಾಡ್ಕೊಳ್ಳೋದು ತುಂಬ ಅವಶ್ಯಕತೆ. ಅದಕ್ಕಾಗಿ ನಾನು ಇವತ್ತು ನಿಮ್ಮ ಮೊಬೈಲ್ನಲ್ಲಿ ತುಂಬ ಸುಲಭವಾಗಿ ನಿಮ್ಮ ಮೊಬೈಲ್ನಲ್ಲೇ ನೀವು ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಮಾಹಿತಿಯನ್ನು ಉಚಿತವಾಗಿ ತುಂಬ ಸುಲಭವಾಗಿ ನೀವು ಅಪ್ಡೇಟ್ ಮಾಡ್ಕೋಬೋದು. ಇದಕ್ಕೋಸ್ಕರ ನೀವು ಅಲ್ಲಿ ಇಲ್ಲಿ ಸುತ್ತಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಆಧಾರ್ ನೋಂದಣಿ ಕೇಂದ್ರ ಅಲ್ಲಿ ಇಲ್ಲಿ ಹೋಗಬೇಕು ಅಂತ ಯಾವುದೇ ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲ್ನಲ್ಲೇ ತುಂಬ ಸುಲಭವಾಗಿ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೋಬೋದು. ಅದು ಹೇಗೆ ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಶುರು ಮಾಡೋಣ. ನಿಮ್ಮ ಮೊಬೈಲ್ನಲ್ಲಿ ನೀವು ತುಂಬ ಸುಲಭವಾಗಿ ನಿಮ್ಮ ಆಧಾರ್ ಕಾರ್ಡ್ನ ಮಾಹಿತಿನ ತಿದ್ಬೋದು, ಅದು ತಪ್ಪಾಗಿದ್ದರೆ ಅದನ್ನು ಸರಿ ಮಾಡ್ಬೋದು ಅಥವಾ ಹೊಸ ಮಾಹಿತಿನ ಅಪ್ಡೇಟ್ ಮಾಡ್ಬೋದು. ಅದು ಮಾಡಲಿಕ್ಕೆ ನೀವೇನು ಮಾಡಬೇಕು ಅಂದರೆ, ಮೊದಲು ನಿಮ್ಮ ಮೊಬೈಲ್ನಲ್ಲಿರುವ ಬ್ರೌಸರ್ಗೆ ಹೋಗಬೇಕಾಗುತ್ತೆ. ಯಾವ ಬ್ರೌಸರ್ ಅದು ಆಗಿರ್ಬೋದು, ಡಿಫಾಲ್ಟ್ ಬ್ರೌಸರು ಅಥವಾ ಯು ಸಿ ಬ್ರೌಸರು ಅಥವಾ ಗೂಗಲ್ ಕ್ರೋಮ್ ಅವರ ಇಲ್ಲ ಗೂಗಲ್ ಅವರ ಒಂದು ಕ್ರೋಮ್ ಬ್ರೌಸರು, ಯಾವುದಾದ್ರು ಒಂದು ಬ್ರೌಸರ್ಗೆ ಓಪನ್ ಮಾಡಿ. ಅಲ್ಲಿ ಬ್ರೌಸರ್ಗೆ ಹೋಗ್ಬಿಟ್ಟು ನೀವೇನು ಮಾಡಬೇಕಪ್ಪ ಅಂದರೆ, ಅಲ್ಲಿ ಮೇಲ್ಗಡೆ ಸರ್ಚ್ ಆಪ್ಷನಲ್ಲಿ ಅಲ್ಲಿ ಹೊಡಿಬೇಕು Adhar Card ಅಂತ ಹೊಡೀರಿ. ಏನಾದರೂ ಹೊಡೆದ್ರೆ Adhar Card ಅಂತ ಹೊಡೆದ್ರೆ ನಡೆಯುತ್ತೆ. Aadhaar card, Aadhaar card correction ಹೇಗಾದರೂ ಹೊಡೀರಿ. ಹೀಗೆ ಹೊಡಿತಿದ್ದಾಗೆ ನಿಮಗೊಂದು ಆಪ್ಷನ್ ಬರುತ್ತೆ. ಫಸ್ಟಿಗೆ ಒಂದು ಕಾಣುತ್ತೆ U I D A I unique identity ಅದು ಅಥಾರಿಟಿ ಆಫ್ ಇಂಡಿಯಾ ಅಂತ ಬರುತ್ತೆ. ಇದು ಅಫಿಷಿಯಲ್ ವೆಬ್ಸೈಟ್, ಇದನ್ನೇ ಮಾತ್ರ ನೀವು ಓಪನ್ ಮಾಡ್ಕೊಳ್ಳಿ. ಬೇರೆ ತುಂಬ ವೆಬ್ಸೈಟ್ಗಳು ಕಾಣ್ತವೆ, ಅದು ಯಾವುದು ಯೂಸ್ ಮಾಡೋಕೆ ಹೋಗಬೇಡಿ. ಇಲ್ಲಿ ನೋಡಿ, ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಆ ಒಂದು ಸ್ಕ್ರೀನಲ್ಲಿ ವೇಟ್ ಮಾಡಿ, ಲೋಡ್ ಆಗ್ತಾ ಇದೆ. ಹೀಗೆ ಸ್ಕ್ರೀನ್ ಕಾಣುತ್ತೆ. ಇಲ್ಲಿ ನೋಡ್ಬೋದು ನೀವು, ಅಫಿಷಿಯಲ್ ಅವರು Aadhaar Indian government of India ಅವ್ರ ಕಡೆಯಿಂದ ಅಥಾರಿಟಿ ಆಗಿರೋ ಒಂದು ವೆಬ್ಸೈಟ್ ಇದು. ಇಲ್ಲಿ ನೀವು ನಿಮಗೆ ಆಧಾರ್ಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಕೂಡ ಸಿಗುತ್ತೆ. ಇಲ್ಲಿ ನೋಡಿ, ಮೊದಲನೇದು ಆಧಾರ್ ಎನ್ರೋಲ್ಮೆಂಟ್ ಅಂತ ಕಾಣ್ತಾ ಇದೆ. ಇಲ್ಲಿ ಇಲ್ಲಿ ಆಧಾರ್ಗೆ ನೋಂದಣಿ ಮಾಡೋದು ಹೇಗೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಆಧಾರ್ ಅಪ್ಡೇಟ್ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಆಧಾರ್ ಅಪ್ಡೇಟಲ್ಲಿ ನೋಡ್ಬೇಕು ನೀವು, update Aadhaar details through online ಅಂತೇಳಿ ಆನ್ಲೈನ್ ಮೂಲಕ ಅಪ್ಡೇಟ್ ಮಾಡೋದು, ಮತ್ತು ಕೆಳಗಡೆ ಪೋಸ್ಟ್ನ ಮೂಲಕ ಅಪ್ಡೇಟ್ ಮಾಡಿಬಿಟ್ಟು ಪೋಸ್ಟ್ನ ಮೂಲಕ ನೀವು ಡಾಕ್ಯುಮೆಂಟ್ಸ್ನ ಕಳಿಸೋದು, ಎರಡು ರೀತಿ ಆಪ್ಷನ್ ಕೊಟ್ಟಿದ್ದಾರೆ. ಇವತ್ತು ನಾನು ನಿಮಗೆ ಹೇಳಿಕೊಟ್ಟಿರುವಂಥದ್ದು ಆನ್ಲೈನಲ್ಲಿ ಹೇಗೆ ಮಾಡೋದು ಅಂತ ಹೇಳಿ. ಅದಕ್ಕೆ ನೀವು ಈ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಈ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಮೇಲೆ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ, ಹೇಗೆ ನೀವು ಇದನ್ನು ಮಾಡಬೇಕು ಅದು ಅಂತೇಳಿ. ಇಲ್ಲಿ ನೋಡ್ಬೋದು ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ. ನಿಮ್ಮ ಹೆಸರು ಚೇಂಜ್ ಮಾಡಬೇಕು ಅಂದರೆ ಯಾವ ಡಾಕ್ಯುಮೆಂಟ್ ಇರಬೇಕು, ನಿಮ್ಮ ಒಂದು ಅಡ್ರೆಸ್ ಚೇಂಜ್ ಮಾಡಬೇಕು ಅಂದರೆ ನಿಮ್ಗೆ ಯಾವ್ಯಾವ ಪ್ರೂಫ್ ಡಾಕ್ಯುಮೆಂಟ್ಸ್ಗಳು ಬೇಕು ಅಂತೇಳಿ ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿದ್ದಾರೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಬೇಕಿದ್ರೆ ನೋಡ್ಕೊಳ್ಳಿ. ಇವಾಗ ನೀವು ಆನ್ಲೈನಲ್ಲಿ ಮಾಡ್ತಿದ್ದೀರಾ ಅಂದರೆ ಈ ಒಂದು ಡಾಕ್ಯುಮೆಂಟ್ಸ್ಗಳ ಫೋಟೋನ ಮೊದಲೇ ತೆಗೆದಿಟ್ಕೊಂಡು ನಿಮ್ಮ ಮೊಬೈಲ್ನಲ್ಲಿ ಇಟ್ಕೊಂಡಿರಿ, ರೆಡಿ ಮಾಡಿ ಇಟ್ಕೊಂಡಿರಿ. ಅದರ ಫೋಟೋನ ತೆಗೆದುಬಿಟ್ಟು ಅದನ್ನು ಕ್ಲೀನಾಗಿ ಸೈಡ್ನೆಲ್ಲ ಕಟ್ ಮಾಡಿಬಿಟ್ಟು ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿರಿ. ಇಲ್ಲಿ ನೋಡಿ ನಿಮಗೆ ಕಾಣ್ತಾ ಇದೆ ಯಾವುದಾದ್ರು ಬೇಕು ಅಂತೇಳಿ. ಈಗ ಹೆಸರು ಚೇಂಜ್ ಮಾಡಬೇಕು ಅಂದರೆ ಪಾಸ್ಪೋರ್ಟ್, ಪಾನ್ ಕಾರ್ಡು, ಅದು ಇದು, voter I D, driving licence, ತುಂಬ ಆಪ್ಷನ್ಗಳಿದ್ದಾವೆ. ಹಾಗೆ ಇಲ್ಲಿ ಅಡ್ರೆಸ್ಗೆ, ಪ್ರೂಫ್ ಆಫ್ ಅಡ್ರೆಸ್ಗೆ ಏನು ಬೇಕು ಅಂತ ಎಲ್ಲ ಇದೆ. ವಾಟರ್ ಬಿಲ್ಲು, ಕರೆಂಟ್ ಬಿಲ್ಲು ಯಾವ್ದು ಬೇಕಿರೋ ಕೊಡ್ಬೋದು. ಇದನ್ನು ನೀವು ಒಂದ್ಸಲ ನೋಡಿಕೊಂಡು ಅದರದ್ದೊಂದು ಫೋಟೋ ತೆಗೆದು ರೆಡಿ ಮಾಡಿ ಇಟ್ಕೊಂಡಿರಿ. ಇದು ಡಾಕ್ಯುಮೆಂಟ್ಸ್ ಯಾವ್ದಾದ್ರು ಬೇಕು ಅಂತೇಳಿ. ಓಕೆ, ಅದನ್ನ ಕ್ಲೋಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಕೆಳಗಡೆ ಒಂದು ಕಾಣ್ತಾ ಇದೆ ನಿಮಗೆ. ಈ ಪೇಜ್ ಓಪನ್ ಆದ ತಕ್ಷಣ ಕೆಳಗಡೆ ಒಂದು ಆಪ್ಷನ್ ಕಾಣುತ್ತೆ, to submit your update correction request please. ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡ್ತಿದ್ದಾಗೆ ನಿಮಗೆ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಆಧಾರ್ನ ಸಂಖ್ಯೆನ ಹೊಡಿಬೇಕಾಗುತ್ತೆ. ನಿಮ್ಮ ಆಧಾರ್ನ ಸಂಖ್ಯೆ ಹೊಡೆದ್ಬಿಟ್ಟು ಕೆಳಗಡೆ ಒಂದು ಇನ್ನೊಂದು ನಂಬರ್ ಕಾಣ್ತಾ ಇದೆ, ಏನದು ವೆರಿಫಿಕೇಷನ್ ನಂಬರ್. ಅಂದರೆ ನಿಮಗೇನಲ್ಲಿ ಸ್ಕ್ರೀನಲ್ಲಿ ಕಾಣುತ್ತೋ ಆ ನಂಬರ್ನ ನೀವು ಅಲ್ಲಿ ಹೊಡಿಬೇಕಾಗುತ್ತೆ. ಅಷ್ಟು ವೆಯ್ಟ್ ಮಾಡಿ. ಇಲ್ಲಿ ಆಧಾರ್ ಕಾರ್ಡ್ನ ನಮ್ಮ ನನ್ನ ಆಧಾರ್ ಕಾರ್ಡ್ ನಂಬರ್ನ ಹೊಡಿತಾ ಇದ್ದೀನಿ. ನೆಕ್ಸ್ಟ್ ಕೆಳಗಡೆ ಏನೇ ಒಂದು ವೆರಿಫಿಕೇಷನ್ ನಂಬರ್ ಇದೆ ಅದನ್ನು ಹೊಡಿಬೇಕಾಗುತ್ತೆ. ಅದನ್ನು ಒಂದ್ಸಲ ರಿಫ್ರೆಶ್ ಮಾಡ್ಕೊಂಡು ಹೊಡೆದ್ಬಿಡಿ. ಫೈವ್ ಒನ್ ಟೂ ಏಯ್ಟ್ ಅಂತ ಇದೆ. ಇಲ್ಲಿ ಪಕ್ಕದಲ್ಲಿ ಒಂದು ಕಾಣ್ತಾ ಇದೆ ನಿಮಗೆ ಸೆಂಡ್ ಒ ಟಿ ಪಿ ಅಂತೇಳಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ, ಬೇಕಾಗುತ್ತೆ. ಈಗ ನೋಡಿ, ನಿಮಗೊಂದು ಒ ಟಿ ಪಿಯನ್ನು ಅವರು ಕಳಿಸಿದ್ದಾರೆ. ಅದನ್ನು ಕ್ಲಿಕ್ ಆಗ್ತಿದ್ದಂಗೆ ನಿಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜ್ನಲ್ಲಿ ಆರು ಅಂಕಿ ಒಂದು ನಂಬರ್ಗಳು ಬರ್ತವೆ. ಅದನ್ನು ನೀವು ಇಲ್ಲಿ ಹೊಡಿಬೇಕಾಗುತ್ತೆ. ವೆಯ್ಟ್ ಮಾಡಿ, ಬರುತ್ತೆ ಇವಾಗ. ನೋಡಿ, ನನ್ನ ಮೊಬೈಲ್ಗೆ ಈಗ ಬಂದಿದೆ ಒಂದು message, nine two nine zero seven zero. ಈಗ ನೋಡಿ, ಆ ಒಂದು ಒ ಟಿ ಪಿ ನಂಬರ್ನ ಇಲ್ಲಿ ಹೊಡಿತಾ ಇದ್ದೀನಿ. ನಿಮ್ಮ ಮೊಬೈಲ್ಗೆ ಹೀಗೆ ಬಂದಿರುತ್ತೆ ಮೆಸೇಜು, ಅಲ್ಲೂ ಕೂಡ ನೀವು ನೋಡ್ಬೋದು. ಆ ಒಂದು ಒ ಟಿ ಪಿ ನಂಬರ್ನ ಹೊಡೆದ ತಕ್ಷಣ ನೀವು ಅಲ್ಲಿ ಲಾಗಿನ್ ಅಂತ ಕೊಡಬೇಕಾಗುತ್ತೆ. ಲಾಗಿನ್ ಆದಮೇಲೆ ಇಲ್ಲಿ ನೋಡಿ, ನಿಮ್ಗೆ ಯಾವ್ದು ಬೇಕು, ಯಾವ ಒಂದು ಮಾಹಿತಿನ ನೀವು ತಿದ್ದಬೇಕು ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿ. ನಿಮ್ಮ ಹೆಸರು, ನಿಮ್ಮ ಜೆಂಡರ್, ನಿಮ್ಮ ಲಿಂಗ, ನಿಮ್ಮ ಡೇಟ್ ಆಫ್ ಬರ್ತ್ ಯಾವ್ದು ಬೇಕೋ ಅದನ್ನು ನೀವು ಕ್ಲಿಕ್ ಮಾಡ್ಬೋದು. ಒಂದಕ್ಕಿಂತ ಹೆಚ್ಚು ಕೂಡ ನೀವು ಕ್ಲಿಕ್ ಮಾಡ್ಕೋಬೋದು. ಈಗ ನೋಡಿ, ನಾನು ನನಗೆ ಬೇಕಾಗಿರೋದು ನಮ್ಮ ನನ್ನ ಹೆಸರು ಮತ್ತು ನನ್ನ ಇಮೇಲ್ I ಡಿನ ಇಮೇಲ್ I ಡಿನ ನಾನು ಅಪ್ಡೇಟ್ ಮಾಡಬೇಕು. ಇವೆರಡು ನಾವು ಕ್ಲಿಕ್ ಮಾಡಿದ್ದೀನಿ. ನೆಕ್ಸ್ಟ್ ಸೆಲೆಕ್ಟ್ ಅಂತ ಕ್ಲಿಕ್ ಮಾಡಿ. ಈಗ ಸೆಲೆಕ್ಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಮೊದಲು ನಿಮಗೆ ಒಂದು ನೇಮ್ನ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಹೆಸರು, ನಿಮ್ಮ ಹೆಸರು ಏನಂತ ಇರಬೇಕು ಅಂತೇಳಿ ಕರೆಕ್ಟಾಗಿ ಕ್ಲಿಕ್ ಮಾಡಿ. ನೀವು ಏನಂತ ಇಲ್ಲಿ ಕ್ಲಿಕ್ ಮಾಡ್ತೀರೋ ಅದೇ ಹೆಸರು ನೀವು ಕೊಡುವಂಥ ಒಂದು ಡಾಕ್ಯುಮೆಂಟ್ ಮೇಲೂ ಅದೇ ಹೆಸರು ಸಂಪೂರ್ಣವಾಗಿರಬೇಕು. ಒಂಚೂರು ತಪ್ಪಿದ್ರೂ ಅದು ಅಕ್ಸೆಪ್ಟ್ ಆಗಲ್ಲ. ಇಲ್ಲಿ ನೋಡಿ, ನನ್ನ ಸಂಪೂರ್ಣ ಹೆಸರನ್ನು ನಾನು ಬರಿತಾ ಇದ್ದೀನಿ. ಹೆಸರು ಬರೆದಾದ್ಮೇಲೆ ಪಕ್ಕದಲ್ಲಿ ಒಂದು ಆಪ್ಷನ್ ಬರುತ್ತೆ, ಕನ್ನಡದಲ್ಲಿ ಒಂದು ಕೂಡ ಒಂದು ಆಪ್ಷನ್ ಬರುತ್ತೆ. ನೀವು ಕನ್ನಡಿಗರಾಗಿದ್ದರೆ ಲೋಕಲ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಬರುತ್ತೆ, ಅಥವಾ ನೀವು ಬೇರೆ ಯಾವುದೋ ರಾಜ್ಯದವರಾಗಿದ್ದರೆ ಆ ಒಂದು ರಾಜ್ಯದಲ್ಲಿರೋ ಒಂದು ಲ್ಯಾಂಗ್ವೇಜ್ ಮೇಲೆ ಬರುತ್ತೆ. ಅದು ಆಟೋಮೆಟಿಕ್ಕಾಗಿ ಬರುತ್ತೆ. ಏನಾದ್ರು ತಪ್ಪಾಗಿದ್ದರೆ ನೀವು ಇನ್ನೊಂದು ಸಲ ಟೈಪ್ ಮಾಡ್ಕೋಬೋದು. ಹೀಗೆ ಎಲ್ಲ ಮಾಹಿತಿಯನ್ನು ನೀವು ಫಿಲ್ ಮಾಡಿದ ತಕ್ಷಣ ಏನು ಮಾಡಬೇಕು ಅಂದರೆ ಸಬ್ಮಿಟ್ ಅಪ್ಡೇಟ್ ರಿಕ್ವೆಸ್ಟ್ ಅಂತ ಇದೆ, ಇದನ್ನು ನೀವು ಕ್ಲಿಕ್ ಮಾಡಿ.
ಇದನ್ನು ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೊಂದು ಫೈನಲ್ ಆಪ್ಷನ್ ಬರುತ್ತೆ. ನೋಡಿ, ಇದನ್ನು ಕನ್ಫರ್ಮ್ ಮಾಡಬೇಕಂತೇಳಿ ಹೆಸರು ಸರಿ ಇದೆ ಅಂತೇಳಿ ಚೆಕ್ ಮಾಡಿ, ಹಾಗೆ ನಿಮ್ಮ ಕನ್ನಡದಲ್ಲಿ ಕೂಡ ಹೆಸರು ಸರಿ ಇದೆ ಅಂತ ಚೆಕ್ ಮಾಡಿ, ನಿಮ್ಮ ಇಮೇಲ್ ಅಡ್ರೆಸ್ ಸರಿ ಇದೆ ಅಂತ ಚೆಕ್ ಮಾಡಿ. ಇಲ್ಲೊಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಅಲ್ಲೊಂದು ಟಿಕ್ ಮಾರ್ಕ್ ಹಾಕ್ಬಿಟ್ಟು ನೆಕ್ಸ್ಟ್ ಪ್ರೊಸೀಡ್ ಅಂತ ಕೊಡಿ. ನೀವೇನಾದ್ರು ಚೇಂಜ್ ಮಾಡಬೇಕು ಅಂದರೆ ಮಾಡಿಫೈ ಅಂತ ಕ್ಲಿಕ್ ಮಾಡಬೇಕು. ಇವಾಗ ನಾನು ಪ್ರೊಸೀಡ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಈಗ ಒಂದು ಆಪ್ಷನ್ ಬರುತ್ತೆ. ನೀವು ಅಲ್ಲಿ ಏನು ಮಾಡಬೇಕು ಅಂದರೆ ನಿಮ್ಮ ಒಂದು ಸ್ಕ್ಯಾನ್ಡ್ ಫೋಟೋ ಡಾಕ್ಯುಮೆಂಟ್ ಏನಿದೆ ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಪ್ರೂಫ್ ಆಫ್ ಐಡೆಂಟಿಟಿ ಅಂತ ಕೇಳಿದ್ದಾರೆ, ಅಲ್ಲಿ ಡಾಕ್ಯುಮೆಂಟ್ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಯಾವ ಡಾಕ್ಯುಮೆಂಟ್ ಕೊಡ್ತಾ ಇದ್ದೀರಾ ಅಂತೇಳಿ ಸೆಲೆಕ್ಟ್ ಮಾಡಬೇಕು. ನೀವು ಪಾಸ್ಪೋರ್ಟ್ ಕೊಡ್ತಿದ್ದೀರೋ, ಪಾನ್ ಕಾರ್ಡ್ ಕೊಡ್ತಿದ್ದೀರೋ, ವೋಟರ್ I D ಕೊಡ್ತಿದ್ದೀರೋ, ಏನಿದೆ ಅದನ್ನು ಕ್ಲಿಕ್ ಮಾಡಿ. ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಿದ್ದೀರೋ, ರೇಷನ್ ಕಾರ್ಡ್ ಕೊಡ್ತಿದ್ದೀರೋ, ಅದು ಯಾವ್ದು ಬೇಕೋ ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ಡ್ರೈವಿಂಗ್ ಲೈಸೆನ್ಸ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಚೂಸ್ ಫೈಲ್ ಅಂತ ಇದೆ. ನೀವು ಆ ಒಂದು ಸ್ಕ್ಯಾನ್ ಮಾಡಿರುವಂಥ ಫೈಲು ಅಥವಾ ನಿಮ್ಮ ಮೊಬೈಲಲ್ಲಿ ತೆಗೆದಿರುವಂಥ ಒಂದು ಫೋಟೋ ಇರುತ್ತಲ್ಲ, ಆ ಒಂದು ಫೈಲ್ನ ಹಾಕ್ಬೋದು. ಅದು ಎರಡು ಎಮ್ ಬಿಗಿಂತ ಕಡಿಮೆ ಇರಬೇಕು, ಎರಡು ಎಮ್ ಬಿಗಿಂತ ಜಾಸ್ತಿ ಆಗಂಗಿಲ್ಲ. ಈಗ ನೋಡಿ, ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ಒಂದು ಫೋಟೋ ಕೂಡ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ನನ್ನ ಡಿ ಎಲ್ದು. ಇದು ಅಪ್ಲೋಡ್ ಆಗ್ತಾ ಇದೆ, ವೆಯ್ಟ್ ಮಾಡಿ. ಹೀಗೆ ಅಪ್ಲೋಡ್ ಆಗಿದ್ದ ತಕ್ಷಣ ನಿಮಗೆ ಇಲ್ಲಿ ಕಾಣುತ್ತೆ ಒಂದು ಆಪ್ಷನ್ ನೋಡಿ, ಇಲ್ಲಿ ಅಪ್ಲೋಡ್ ಆಗಿದೆ ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ರಿಮೂವ್ ಅಂತ ಕ್ಲಿಕ್ ಮಾಡಿದರೆ ಆ ಒಂದು ಫೈಲ್ ಹೋಗ್ಬಿಡುತ್ತೆ, ಮತ್ತು ಬೇರೆ ಫೈಲ್ನ ನೀವು ಹಾಕಬೇಕಾಗುತ್ತೆ. ಆ ಒಂದು ಫೈಲ್ ಕರೆಕ್ಟಾಗಿದ್ದರೆ ಅಲ್ಲೇ ಬಿಟ್ಬಿಡಿ. ಕೆಳಗಡೆ ಏನು ಮಾಡಬೇಕಪ್ಪ ಅಂದರೆ ನೀವು ಸಬ್ಮಿಟ್ ಮಾಡಿ, ಇನ್ನೊಂದು ಸಲ ಕನ್ಫರ್ಮ್ ಮಾಡಿ. ನೀವು ಹಾಕಿರೋ ಡಾಕ್ಯುಮೆಂಟು ಆ ಒಂದು ಡಾಕ್ಯುಮೆಂಟ್ ಎರಡೂ ಸೇಮ್ ಇರಬೇಕು. ಡ್ರೈವಿಂಗ್ ಲೈಸೆನ್ಸ್ ಅಂತ ಕ್ಲಿಕ್ ಮಾಡಿದರೆ ಡ್ರೈವಿಂಗ್ ಲೈಸೆನ್ಸೇ ಹಾಕಬೇಕು. ಆಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೀವು ಹಾಕಿರೋ ಒಂದು ಅವ್ರು ಕೇಳ್ತಾರೆ, ನೀವು ಒರಿಜಿನಲ್ಲೇ ಹಾಕಿದ್ದೀರೋ ಅದು ಇದು ಅಂತೇಳೆಲ್ಲ ಕೇಳ್ತಾರೆ. ಅಲ್ಲಿ ನೀವು ಎಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈಗೊಂದು ಮಾ ಈಗೊಂದು ಬರುತ್ತೆ B P O service provider selection and request submission ಅಂತೇಳಿ. ಇಲ್ಲಿ ಯಾವ್ದಾರ ಒಂದು ಎ ಇ ಜಿ ಎಸ್ ಅಂತ ಒಂದು ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಎ ಇ ಜಿ ಎಸ್ ಅಂತ ಇರೋದನ್ನು ಕ್ಲಿಕ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿದರೆ ಆಯಿತು. ಹೀಗೆ ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೊಂದು ಮಾಹಿತಿ ಇಲ್ಲಿ ಬರುತ್ತೆ, ನಿಮ್ಮ Adhar Card ಬರುತ್ತೆ, ಹಾಗೆ ನಿಮ್ಮ ಅಪ್ಡೇಟ್ ರಿಕ್ವೆಸ್ಟು ಇದು ಸಬ್ಮಿಟ್ ಆಗಿದೆ ಹದಿಮೂರನೇ ತಾರೀಕು, ಇದರ ಒಂದು ರಿಕ್ವೆಸ್ಟ್ I D ಇಲ್ಲಿದೆ ಅಂತೇಳಿ ಒಂದು ಕೊಟ್ಟಿದ್ದಾರೆ. ಆ ಒಂದು ಅದರ ಬಗ್ಗೆ ನಿಮ್ಮ ಮೊಬೈಲ್ ನಂಬರ್ಗೂ ಕೂಡ ಮೆಸೇಜ್ ಬರುತ್ತೆ. ಹಾಗೆ ಅದನ್ನು ಬೇಕಿದ್ರೆ ನೀವು ಪ್ರಿಂಟ್ ಕೂಡ ತೊಗೋಬೋದು, ಅಂದರೆ ಏನು ಅದರ ಒಂದು ರಿಕ್ವೆಸ್ಟ್ ಕಳಿಸಿದ್ದೀರಾ ಅಂತೇಳಿ. ಅದನ್ನು ಇಲ್ಲಿ ಪ್ರಿಂಟ್ ಅಂತ ಒಂದು ಆಪ್ಷನ್ ಇದೆ, ನಿಮ್ಮ ಮೊಬೈಲ್ಗೆ ಹೇಗೆ ಬರುತ್ತೆ. ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇದೆ, ನಿಮ್ಮ ಮೊಬೈಲ್ಗೆ ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಾಂದರೆ ನಿಮಗೊಂದು ನಿಮ್ಮ ಮೊಬೈಲ್ಗೂ ಕೂಡ ಒಂದು ಮೆಸೇಜ್ ಬಂದಿರುತ್ತೆ. ಇಲ್ಲಿ ನೋಡಿ, ಈ ಒಂದು ಮೆಸೇಜ್ ಬಂದಿರುತ್ತೆ, ನೀವು ರಿಕ್ವೆಸ್ಟ್ ಕಳಿಸಿದ್ದೀರಾ, ಇನ್ನು ಕೆಲವು ದಿನಗಳಿರೋರು ಸುಮಾರು ಒಂದು ಐದರಿಂದ ಹತ್ತು ದಿನಗಳ ಒಳಗಡೆ ಅದನ್ನು ಸರಿ ಮಾಡ್ತಾರೆ. ಗೆಳೆಯರೇ, ನಿಮಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಕಡೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಕೆಳಗಡೆ ಕಾಣ್ತಿರೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋಸ್ಗಳಿಗೆ ನೀವು ಮೊದಲು ಅಪ್ಡೇಟನ್ನು ಪಡೆಯಲು ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ಅಂದರೆ ಇಲ್ಲೂ ಕೂಡ ಒಂದು ಆಪ್ಷನ್ ಇದೆ, ಅದರ ಮೇಲೂ ಕೂಡ ನೀವು ಕ್ಲಿಕ್ ಮಾಡಿಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು. ಧನ್ಯವಾದಗಳು.